ಚಿಕ್ಕಮಗಳೂರು DCC ಬ್ಯಾಂಕ್ ಚುನಾವಣೆಯಲ್ಲಿ ಎನ್ಡಿಎ ಕಮಾಲ್. ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಭರ್ಜರಿ ಜಯ ಸಿಕ್ಕಿದೆ. ಬಿಜೆಪಿಯ ಸಿಟಿ ರವಿ, ಜೆಡಿಎಸ್ನ ಎಸ್ಎಲ್ ಭೋಜೇಗೌಡಗೆ ಗೆಲುವು ಸಿಕ್ಕಿರತಕ್ಕಂಥದ್ದು. ಸಿಟಿ ರವಿಗೆ 27 ಮತ, ಭೋಜೇಗೌಡಗೆ 30 ಮತ ಪಡೆದು ಅವರು ಜಯ ಗಳಿಸಿದ್ದಾರೆ. ಇನ್ನು BJP ರೆಬಲ್ ಅಭ್ಯರ್ಥಿ ನಿರಂಜನ್ಗೆ ಕೇವಲ 5 ಮತ. 13 ನಿರ್ದೇಶಕರ ಸ್ಥಾನದಲ್ಲಿ 8 ಮಂದಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. 5 ಕ್ಷೇತ್ರಕ್ಕೆ ನಡೆದಂತಹ ಚುನಾವಣೆಯಲ್ಲಿ ಸಿಟಿ ರವಿ, ಭೋಜೇಗೌಡಗೆ ಜಯ ಸಿಕ್ಕಿದೆ. ಆಡಳಿತಾರೂಢ Congress ಒಂದೇ ಒಂದು ಕ್ಷೇತ್ರ ಗೆಲ್ಲುವಲ್ಲಿ ವಿಫಲಗೊಂಡಿದೆ. 13ರ ಪೈಕಿ 11 ಸ್ಥಾನಗಳಲ್ಲಿ BJP ಗೆಲುವನ್ನು ಸಾಧಿಸಿದೆ. ಇನ್ನು 2 ಸ್ಥಾನ ಜೆಡಿಎಸ್ ಪಾಲಾಗಿದೆ. ಚಿಕ್ಕಮಗಳೂರಲ್ಲಿ 5ಕ್ಕೆ 5 Congress ಶಾಸಕರಿದ್ರೂ ಕೂಡ ಗೆಲುವು ಅನ್ನೋದು ಸಿಕ್ಕಿಲ್ಲ. ಚುನಾವಣೆಯಲ್ಲಿ ಒಂದೇ ಒಂದು ಕ್ಷೇತ್ರವನ್ನ ಗೆದ್ದಿಲ್ಲ Congress ಪಕ್ಷ. ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಕ್ಲೀನ್ ಸ್ವೀಪ್ ಆಗಿದೆ. ಡಿಸಿಸಿ ಬ್ಯಾಂಕ್ ಬಳಿ BJP ಜೆಡಿಎಸ್ ಕಾರ್ಯಕರ್ತರ ಇದೀಗ ಸಂಭ್ರಮಾಚರಣೆ ಜೋರಾಗಿದೆ. ಎಸ್, ಬೆಳಗ್ಗೆಯಿಂದಲೇ ಎಲ್ಲರ ಗಮನ ಚಿಕ್ಕಮಗಳೂರಿನ ಡಿಸಿಸಿ ಬ್ಯಾಂಕ್ ಮೇಲಿತ್ತು. ಯಾಕಂದ್ರೆ ಈ ಚುನಾವಣೆ ಸಿಂಪಲ್ ಅಂತ ಇಲ್ಲ. ಬಲಾಢ್ಯರ ಕಣ, ಲೆಕ್ಕಾಚಾರ, ಅಡ್ಡ ಮತದಾನದ ಒಂದು ಭಯ ಎಲ್ಲವೂ ಕೂಡ ಇತ್ತು. ಮೊದಲು ಫಲಿತಾಂಶ ನೋಡೋದಾದ್ರೆ ಬಿಜೆಪಿಯ ಸಿಟಿ ರವಿ ಮತ್ತು ಜೆಡಿಎಸ್ನ ಎಸ್ಎಲ್ ಭೋಜೇಗೌಡ ಇಬ್ರು ಕೂಡ ಕ್ಲೀನ್ ವಿನ್ ಆಗಿದ್ದಾರೆ. ಸಿಟಿ ರವಿಗೆ 27 ಮತ, ಭೋಜೇಗೌಡಗೆ 30 ಮತ. ಇನ್ನು ಬಿಜೆಪಿಯ ರೆಬೆಲ್ ಅಭ್ಯರ್ಥಿ ನಿರಂಜನ್ಗೆ ಕೇವಲ 5 ಮತ. ಒಟ್ಟು 13 ನಿರ್ದೇಶಕರ ಸ್ಥಾನಗಳಿರತಕ್ಕಂಥ ಡಿಸಿಸಿ ಬ್ಯಾಂಕಲ್ಲಿ ಈಗಾಗಲೇ 8 ಜನ ಅವಿರೋಧವಾಗಿ ಆಯ್ಕೆಯಾಗಿದ್ರು. ಇಂದಷ್ಟೇ ಉಳಿದ 5 ಸ್ಥಾನಗಳಿಗೆ ಮಾತ್ರ ಮತದಾನ ನಡೆದಿತ್ತು. ಆದರೆ ನಿಜವಾದ ಶಾಕ್ ಅಂದ್ರೆ Congress ಕತೆ. Congress ಕತೆ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗತ್ತೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 5ಕ್ಕೆ 5 ವಿಧಾನಸಭಾ ಕ್ಷೇತ್ರಗಳು Congress ಕೈಯಲ್ಲಿವೆ. 5ಕ್ಕೂ 5 Congress ಶಾಸಕರು ಇದ್ದಾರೆ. ಆದ್ರೆ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಮಾತ್ರ ಒಂದೇ ಒಂದು ಸ್ಥಾನ ಕೂಡ Congress ಗೆ ಸಿಗ್ಲಿಲ್ಲ. 13ರಲ್ಲಿ 11 ಸ್ಥಾನ BJP ಪಡ್ಕೊಂಡಿದೆ, ಇನ್ನು 2 ಸ್ಥಾನ ಜೆಡಿಎಸ್ ಪಡ್ಕೊಂಡಿದೆ. ಅಂದ್ರೆ ಎನ್ಡಿಎ ಫುಲ್ ಡಾಮಿನೇಷನ್ ಆಗಿದೆ. ಕಡೂರಿನ ಹಾಲಿ ಶಾಸಕ ಕೆಎಸ್ ಆನಂದ್ ಕೂಡ ಕಣದಲ್ಲಿದ್ರು. ಆದ್ರೆ ಕೊಪ್ಪದ BJP ಮುಖಂಡ ದಿನೇಶ್ ಹೊಸೂರು ಎದುರು ಸೋಲನ್ನ ಅನುಭವಿಸಿದ್ರು. ಅಷ್ಟೇ ಅಲ್ಲ, ಮೂಡಿಗೆರೆ ಮಾಜಿ ಶಾಸಕ ಎಂಪಿ ಕುಮಾರಸ್ವಾಮಿ ಕೂಡ ಗೆಲ್ಲಿಲ್ಲ. ಫಲಿತಾಂಶ ಹೊರಬಿದ್ದ ತಕ್ಷಣ ಡಿಸಿಸಿ ಬ್ಯಾಂಕ್ ಎದುರು ಫುಲ್ ಸೆಲೆಬ್ರೇಷನ್ ಜೋರಾಗಿತ್ತು.
ಪಟಾಕಿಯನ್ನ ಸಿಡಿಸಿ ಘೋಷಣೆಯನ್ನ ಮೊಳಗಿಸಿ ಸಂಭ್ರಮಿಸಿದ್ರು. ಜೆಡಿಎಸ್ ಕಾರ್ಯಕರ್ತರು ಎಸ್ಎಲ್ ಭೋಜೇಗೌಡ ಅವರನ್ನ ಹೊತ್ತು ಕುಣಿದು ಖುಷಿಪಟ್ರು. ಒಟ್ಟಿನಲ್ಲಿ ಹೇಳೋದಾದ್ರೆ ಈ DCC bank ಚುನಾವಣೆ ಸಾಧಾರಣ ಚುನಾವಣೆಯೇ ಅಲ್ಲ. ಆಡಳಿತ ಪಕ್ಷ ಇದ್ರೂ ಕೂಡ ಸೋಲಾಗಿದೆ. ವಿರೋಧ ಪಕ್ಷಕ್ಕೆ ಫುಲ್ ಕಂಟ್ರೋಲ್ ತಗೊಂಡಿದ್ದಾರೆ ವಿರೋಧ ಪಕ್ಷಕ್ಕೆ. ಎಸ್, ಚಿಕ್ಕಮಗಳೂರು ರಾಜಕೀಯದ ಮೂಡ್ ಯಾವ ಕಡೆ ಇದೆ ಅನ್ನೋದನ್ನ ಈ ಫಲಿತಾಂಶ ಸ್ಪಷ್ಟವಾಗಿ ತೋರಿಸ್ಬಿಟ್ಟಿದೆ.